ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಯಾವ ಥರ ಶಿವಣ್ಣವ್ರ ಮನೆಗೆ ಹೋಗೋ ದಾರಿ ಹಾಗೆ ಶಿವಣ್ಣವ್ರ ಮನೆ ಎಲ್ಲಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವಿಲ್ಲಿ ನೋಡ್ಬೋದು, ಇದು ಮಾನ್ಯತಾ ಟೆಕ್ ಪಾರ್ಕ್. ಸೊ ಹಾಗೆಯೇ ನೀವು ಮಾನ್ಯತಾ ಟೆಕ್ ಪಾರ್ಕ್ ಫ್ರಂಟ್ ಗೇಟಿಂದ ಬಂದರೆ ನಿಮಗೆ ಸ್ಟ್ರೈಟಾಗಿ ಒಂದೇ ವೇನಲ್ಲಿ ನೀವು ಸ್ಟ್ರೈಟಾಗಿ ಬಂದರೆ ಇಲ್ಲಿ ಕಾಣಿಸ್ತಿರುವಂತಹ ಸರ್ಕಲ್ ಇದೆ ನೋಡಿ, ಸರ್ಕಲ್ ಸಿಗುತ್ತೆ. ಆ ಸರ್ಕಲ್ ಲೆಫ್ಟ್ ಸೈಡಲ್ಲೇ ನೀವು ಹೋಗಬೇಕಾಗುತ್ತೆ. ಸೊ ನಾನು ಈ ಕಡೆ ರೈಟ್ ಸೈಡ್ ತೋರಿಸ್ತೀನಿ. ಸೊ ನೀವು ಲೆಫ್ಟ್ ಸೈಡ್ಗೆ ಜಂಪ್ ಆಗಿ ಆ ಸೈಡ್ಗೆ. ಸೊ ನಾನು ಇವಾಗ ಲೆಫ್ಟ್ ಸೈಡ್ಗೆ ಹೋಗ್ತೀನಿ, ಒನ್ ಸೆಕೆಂಡ್. ಸೊ ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಿದೆ ಮಾನ್ಯತಾ ನಿವಾಸ ಅಂತ. ಮಾನ್ಯತಾ ರೆಸಿಡೆನ್ಸಿ ಸೈಡ್ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನೀವು ಹೋಗೋದಕ್ಕಿಂತ ಮುಂಚೆ ಮಾನ್ಯತಾ ರೆಸಿಡೆನ್ಸಿನ ಬೋರ್ಡ್ನ ನೋಡಿಕೊಂಡು ಲೆಫ್ಟ್ ಸೈಡ್ ಬಂದು, ಹಾಗೆ ಲೆಫ್ಟ್ ಸೈಡಿಂದ ಇಲ್ಲೊಂದು ಹುಡುಗಿ ಹೋಗ್ತಿದೆ ನೋಡಿ, ಆ ವೇನಲ್ಲಿ ಲೆಫ್ಟ್ ಸೈಡಲ್ಲಿ ಫುಲ್ ಸ್ಟ್ರೈಟಾಗಿ ಹೋಗಬೇಕಾಗುತ್ತೆ. ಇಲ್ಲಿ ಲೆಫ್ಟಿಗೆ ಬಯೋಡೈವರ್ಸಿಟಿ ಪಾರ್ಕ್ ಕಾಣಿಸುತ್ತೆ ನೋಡಿ, ಅದರಿಂದ ಸ್ಟ್ರೈಟ್ ಹೋಗಿ. ಮತ್ತು ಆ ಕಡೆ ಒಂದು ಪಕ್ಕದಲ್ಲಿ ಒಂದು ರೋಡ್ ಇದೆ, ಅದಕ್ಕೆ ಹೋಗ್ಬೇಡಿ. ಇಲ್ಲಿ ಸ್ಟ್ರೈಟಾಗಿ ಹೋಗ್ಬೇಕಷ್ಟೇನೆ. ಇಲ್ಲಿ ಸ್ಟ್ರೈಟಾಗಿ ಹೋದರೆ ಮುಂದೆ ಒಂದು ಸರ್ಕಲ್ ಸಿಗುತ್ತೆ, ಅದಕ್ಕೆ shivarajkumar ವೃತ್ತ ಅಂತಲೇ ಕರೀತಾರೆ. ಅಂದರೆ shivarajkumar circle ಇದು. ಸೊ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು shivarajkumar circle. So ಹೀಗೆ ಲೆಫ್ಟಲ್ಲಿ ಹೋಗಬೇಕಾಗುತ್ತೆ. ಸೊ ನೋಡಿ, ಈ ಕಾರ್ ಯಾವ ಥರ ಪಾಸ್ ಆಯಿತು ಆ ಥರ ನೀವು ಲೆಫ್ಟಲ್ಲೇ ಹೋಗಬೇಕು. ಸೊ ಫಸ್ಟಿಂದಲೂ ಹಿಡಿದು ನೀವು ಫುಲ್ಲು ಲೆಫ್ಟೇ ತೊಗೊಂಬಿಡಿ, ಲೆಫ್ಟಲ್ಲಿ ಹೋಗ್ತಾ ಇರಿ ಅಷ್ಟೇ ಡೈರೆಕ್ಟಾಗಿ. ಸೊ ನೆಕ್ಸ್ಟು ಇಲ್ಲಿ ಕೂಡ ಲೆಫ್ಟ್. ಸೊ ಇಲ್ಲಿ ಹಸು ನಿಂತಿದೆ ನೋಡಿ, ಸೆಕೆಂಡ್ ಕ್ರಾಸ್ ಅಂತ. ಆ ಸೆಕೆಂಡ್ ಕ್ರಾಸಲ್ಲಿ ಲೆಫ್ಟಲ್ಲಿ ಹೋದರೆ ನಿಮಗೆ ರೈಟ್ ಸೈಡ್ ಕಾಣಿಸ್ತಿದೆ ನೋಡಿ, ಆ ಫುಲ್ಲು ಕಾಂಪೌಂಡ್ ಒಳಗಡೆ ಇರುವಂತಹ ಮನೆ ಬಂದು shivarajkumar ಅವ್ರದ್ದು, ಅಂದರೆ ಶಿವಣ್ಣ ಅವ್ರದ್ದು. ಸೊ ಇವಾಗ ಶಿವಣ್ಣ ಅವರು ಟ್ರೀಟ್ಮೆಂಟ್ಗೋಸ್ಕರ, ಅಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೋಸ್ಕರ ಅವರು ಫಾರಿನ್ ಕಂಟ್ರಿಗೆ ಹೋಗಿದ್ದಾರೆ. ಮನೆಯಲ್ಲಿ ಯಾರೂ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ
ಇದು ಶಿವಣ್ಣ ಅವ್ರ ಮನೆ ಎದುರುಗಡೆ ಇದೆ. ಇಲ್ಲಿ ಶಿವಣ್ಣ ಅವ್ರ ಮನೆ ಎದುರುಗಡೆ ಇರೋದು ಇದು ಪಾರ್ಕು. ಸೊ ಇಲ್ಲೆಲ್ಲ ವಾಕಿಂಗು ಎಲ್ಲ ಮಾಡ್ಬೋದು ನೋಡಿ. ಇದು ಎಷ್ಟು ದೊಡ್ಡ ಪಾರ್ಕ್ ಇದೆ ಇಲ್ಲಿ.
ಆ ಪಾರ್ಕ್ ಆಗಿದ ನಂತರ ನೀವು ಸ್ಟ್ರೈಟಾಗಿ ಮತ್ತು ಸ್ಟ್ರೈಟಾಗಿ ವಾಕ್ ಮಾಡಿ, ಅಥವಾ ಕಾರು ಬೈಕ್ ಏನರಲ್ಲಾದರೂ ಬಂದಿದ್ರು ಸ್ಟ್ರೈಟಾಗಿ ಹೋಗಿ ನೀವು ಅಲ್ಲಿ. ಸೊ ನೆಕ್ಸ್ಟು ಕೂಡ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನಿಮಗೆ, ಯಾವ ಕ್ರಾಸು ಏನು ಎತ್ತ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ ನೋಡಿ, ಸೆಕೆಂಡ್ ಕ್ರಾಸ್ ಅಂತ. ಸೊ ಹಾಗೆಯೇ ಇಲ್ಲಿ ಬೋರ್ಡಲ್ಲಿ ಕೂಡ ಇಲ್ಲಿ ಹಾಕಿದೆ ಮಾನ್ಯತಾ ನಿವಾಸ ಅಂತ, ಸೆಕೆಂಡ್ ಮೇನು ಅಂತ ಹಾಕಿರ್ತಾರೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥದ್ದೇ ಶಿವಣ್ಣವ್ರ ಮನೆ ಫ್ರಂಟ್ ಗೇಟು. ಸೊ ಹಾಗೆ ರೈಟಲ್ಲಿ ನಿಮಗೆ ಶಿವಣ್ಣವ್ರ ಮನೆ ಕಾಣಿಸುತ್ತೆ ನೋಡಿ. ಇವಾಗ ನಾವು ರೀಚ್ ಆಗ್ತಿದ್ದೀವಿ ಶಿವಣ್ಣವ್ರ ಮನೆಗೆ. ಮನೆ ಒಳಗಡೆ ಇಲ್ಲ, ಔಟ್ಸೈಡ್ ಇದು. ಆ್ಯಕ್ಚುಲಿ ಇವತ್ತು ಬಂದಿರುವಂಥ ವಿಷಯ ಏನು ಅಂತಂದರೆ, ಶಿವಣ್ಣ ಅವ್ರಿಗೆ ಸರ್ಜರಿ ಆಗಿದೆ, ಹಾಗೇನೆ ಅವರು ಚೆನ್ನಾಗಿದ್ದಾರೆ ಅನ್ನೋ ವಿಷಯ ಬಂದಿದೆ. ಸೊ ಅವರ ಅಭಿಮಾನಿಗಳಿಗಂತೂ ತುಂಬ ಖುಷಿಯಾಗಿರುತ್ತೆ, ಹಾಗೆಯೇ ಕರ್ನಾಟಕ ಜನತೆಗೂ ಕೂಡ ತುಂಬ ಖುಷಿಯಾಗಿರುತ್ತೆ. ತುಂಬ ಜನ ಅವ್ರಿಗೋಸ್ಕರ ಪ್ರಾರ್ಥನೆ, ಪ್ರೇಯರು, ಹೋಮ ಹವನ ಎಲ್ಲ ಮಾಡಿಸಿದ್ರು. ಸೊ ಇವಾಗ ನೀವು ನೋಡ್ತಿದ್ದೀರ ನೋಡಿ, ಮುತ್ತು ಅವರ ಮನೆ, ಅಂದರೆ ಶಿವಣ್ಣ ಅವ್ರ ಮನೆ ಇದು, ಮುತ್ತು ರಾಜ್ ಅವರ ಮನೆ. ಸೊ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ.
ಕನ್ನಡದ ಸೂಪರ್ ಸ್ಟಾರ್ ಶಿವಣ್ಣ ಅವ್ರನ್ನ ಒಂದಲ್ಲ ಒಂದ್ಸಲ ಮೀಟ್ ಮಾಡಬೇಕು ಅಂತ ನಮ್ಮೆಲ್ಲರಿಗೂ ಅಭಿಮಾನಿಗಳಿಗೆ ಆಸೆ ಇರುತ್ತೆ. ಹಾಗೆ ನಿಮಗೂ ಏನಾದ್ರೂ ಮೀಟ್ ಮಾಡಬೇಕು, ಅವ್ರ ಅಡ್ರೆಸ್ ಗೊತ್ತಿಲ್ಲ ಅಂತಂದರೆ ಇದೇ ಅಡ್ರೆಸ್ಸು. ಸೊ ಹೋಗಿ ಒಂದ್ಸಲ ಮೀಟ್ ಮಾಡಿ. ಅವರು ಶಿವಣ್ಣ ಅವರು ಆ್ಯಕ್ಚುಲಾಗಿ ಇವತ್ತು ಹೇಳಬೇಕು ಅಂತಂದರೆ ನಿಮಗೂ ಗೊತ್ತಿರೋ ಹಾಗೆ ಇರಲಿಲ್ಲ ಮನೆಯಲ್ಲಿ. ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಹೊರದೇಶಕ್ಕೆ ಹೋಗಿರೋ ಕಾರಣದಿಂದಾಗಿ ನಮಗೂ ಕೂಡ ಸಿಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ಅವ್ರು ಬಂದಾದಮೇಲೆ, ಚೇತರಿಸ್ಕೊಂಡಾದಮೇಲೆ ಯಾರಾದರೂ ಮೀಟ್ ಮಾಡಬೇಕಂದ್ರೆ ಹೋಗಿ ಇಲ್ಲಿ ಮೀಟ್ ಮಾಡಿ. ಎಲ್ಲ ಶಿವಣ್ಣನ ಅಭಿಮಾನಿಗಳಿಗೆ thank you so much. ಹಾಗೆ ಪ್ರೇಯರ್ ಮಾಡಿದ್ದಕ್ಕೆ ಅಥವಾ ಪ್ರತಿಯೊಂದಕ್ಕೂ thank you so much.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much for watching. Next ವಿಡಿಯೋದಲ್ಲಿ ಸಿಗೋಣ, ಹಾಗೆ ಇದೇ ಥರದ ಬೇರೆ ವಿಡಿಯೋದಲ್ಲಿ. Thank you so much. ಅಲ್ಲಿವರೆಗೂ ಬಾಯ್ ಬಾಯ್.